ಗಗನ ಹೋಗ್ತಾ ಇದ್ದಾಳೆ, ಮಾತಾಡಿಸ್ತೀನಿ, ಕರಿತೀನಿ. ಪಾಪ ಥೋ, ನನಗಂತೂ ನೋಡೋಕ್ಕಾಗಲ್ಲ. ಅವಳು ಬೇಜಾರ ಮಾಡ್ಕೊಂಡು ಅವಳೊಂಥರ ಸಪ್ಪಗಿದ್ದಾಳೆ. ಏನೇ ಅಂದ್ರೂ ಅವಳಿಗೂ ಬೇಜಾರಾಗೇ ಆಗುತ್ತೆ. ಎಂಥವ್ರಿಗೆ ಆಗಲಿ, ನನಗೆ ಆಗಲಿ, ನಮ್ಮಮ್ಮ ನಮ್ಮ ಅಪ್ಪ ಯಾರನ್ನ ಅಂದಿದ್ದೀನಿ ಅಂದರೆ ಬೇಜಾರಾಗೇ ಆಗುತ್ತೆ. ಎಂಥ ಹೆಣ್ಮಕ್ಳಿಗಾಗಲಿ ತಂದೆ ತಾಯಿನ ಒಂದು ಮಾತು ಅಂದಿದ್ದಾರೆ ಅಂದರೆ ಬೇಜಾರಾಗುತ್ತೆ. ಏನು ಮಾಡೋಣ, ಅವನೊಂದಿಷ್ಟು ಹಂಗೆ ತಲೆ ತಿಕ್ಲಿ ನನ್ನ ಮಗ. ಒಂದಿಷ್ಟು ಹೇಳ್ತೀನಿ ಸುಮ್ಮನಿರಮ್ಮ ಸ್ವಲ್ಪ ದಿನ ಅಂತ. ಆಮೇಲೆ ಒಂದು ಸ್ವಲ್ಪ ದಿನ ತಣ್ಣಗಾಗ್ತಿದ್ದಂಗೆ ಏನಾನ ಬಾಡೆ ಬಂದಾಗ ಅವನಿಗೆ ಅವಾಗ ಕಳಿಸ್ಬೇಕು ಅಂತ ಅವನಿಗೆ ಅನಿಸುತ್ತೆ ಅಷ್ಟೇ. ಸುಮ್ಮನಿದ್ರೆ ಅಥವಾ ಸ್ವಲ್ಪ ದಿನ ಸುಮ್ಮನಿದ್ರೆ ಅವನೇ ಚೆನ್ನಾಗಿ ಆಗ್ತಾನೆ. ಗಗನ, ಅಮಣಿ ಬಾಯಿಲಿ, ಗಗನ, ಗಗನ ಬಾ ಬಾ ಬಾಯಿಲಿ, ನಿನ್ನೆ ಬಾರಮ್ಮ. ಎದ್ದಾಗ ಹೋಗೋಣ ಅಂದ್ಕೊಂಡೆ, ಹೋಗೋಕ್ಕಾಗಲೇ ಇಲ್ಲ ಒಟ್ಟು ಬದುಕು. ಬಾರಮ್ಮ. ಏನತ್ತೆ, ಊಟ ಮಾಡಿದ್ರಾ? ಹ್ಞೂ ಮಾಡಿದ್ವಿ ಗಗನ, ನೀನು ಮಾಡ್ದಾ? ಹ್ಞೂ ಆಯ್ತತ್ತೆ, ಇವಾಗಿನ ಊಟ ಮಾಡ್ಕೊಂಡೆ ಬಂದೆ. ಯಾಕತ್ತೆ ಡ್ಯೂಟಿಗೆ ಹೋಗಿಲ್ವಾ ಇವತ್ತು, ರಜಾ ಮಾಡಿದ್ದೀರಾ? ಹ್ಞೂ ಗಗನ, ಅಕ್ಕಯರೆಲ್ಲ ಬಂದಿದ್ರು, ಅಕ್ಕಯ್ಯ ಮತ್ತು ನನ್ನ ತಂಗಿ ಎಲ್ಲರೂ ಬಂದಿದ್ರು. ಅಮ್ಮ ಸ್ವಲ್ಪ ಹಿಂಗೆ ನೋಡುವೇನು ದುಡ್ಡು ಅದು ಎಲ್ಲ ಹಂಚ್ಕೊಡ್ತು ನಾಲ್ಕು ಜನಕ್ಕೂ, ಅದಕ್ಕಾಗಿನ ಹೋಗಲಿಲ್ಲ. ನಮ್ಮ ಮನೆ ಹತ್ರ ಇವತ್ತು ಡ್ಯೂಟಿ ರಜಾ ಮಾಡಿ ಈಗಿನ ಅವರು ಹೋದ್ರು ಎಲ್ಲಾನ, ಅದಕ್ಕೆ ನಾನು ಇವತ್ತು ರಜಾ ಮಾಡಿದ್ದೆ. ಬಾ ಕೂತ್ಕೋ ಬಾ. ಅಲ್ಲ ನೀನೇನು ಬೇಜಾರ ಮಾಡ್ಕೋಬೇಡ, ಅವ್ನು ಹಂಗೆ ಹೇಳ್ದ ಅಂತ ಅವ್ನು ಹಂಗೆ ಮತ್ತೆ ಒಂಥರ ಇರ್ರ, ಹಾಂ ಒಂಥರ ತಿಕ್ಲಿದ್ದಂಗೆ ಅವನಿಗೆ. ಹೆಂಗಿರ್ತಾನೆ ಅಂತ ಹೇಳೋಕ್ಕಾಗ, ಚೆನ್ನಾಗಿದ್ರೆ ಚೆನ್ನಾಗಿರ್ತಾನೆ, ಒಂದಿಷ್ಟು ತಲೆ ಕೆಡಿಸ್ಕೊಂಡು ಹಂಗೆ ತಲೆ ಕೆಡಿಸ್ಕೊಂತಾನೆ. ಅದಕ್ಕೆ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡು. ಹ್ಞೂ ಮತ್ತೆ ನಾನು ಅದೇ ಮನಸ್ಸನ್ನ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಏನು ಬಿಡು, ಹೋಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಗಂಡ ಹೆಂಡತಿ ಚೆನ್ನಾಗಿದ್ರೆ ಸಾಕು, ಏನೋ ಒಂದಾಗ ಸರ್ಬಂಧ ಸಂದರ್ಭ ಅಂತ ಬಂದಾಗ ಒಂದಾಗ್ತೀವಿ ಅಂತೇಳಿ ಅದಕ್ಕೆ ಸುಮ್ಮನಾಗ್ಬಿಟ್ಟು ನಾನು ಗಟ್ಟಿ ನಿರ್ಧಾರ ತಗೊಂಡು ನಾನು ಚೆನ್ನಾಗಿದ್ರೆ ಸಾಕು, ಅದನ್ನೆಲ್ಲ ಯೋಚನೆ ಮಾಡೋದನ್ನೆಲ್ಲ ಬಿಟ್ಬಿಟ್ಟು ನಾನು ಸುಮ್ಮನೆ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ತೀನಿ, ಅದು ತಲೆಗೆ ಬರೋದಿಲ್ಲ. ಕೆಲ್ಸಕ್ಕೆ ಹೋಗ್ತೀನಿ ಯಾವ್ದಾನ ಒಳ್ಳೆ ಕೆಲಸಕ್ಕೆ. ಇವಾಗ ನೋಡ್ತಾ ಇದ್ದೀನಿ ಕೆಲಸನ, ನೋಡ್ಕೊಂಡು ಹೋಗ್ಬಿಡ್ತೀನಿ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ನನ್ನ ಪಾಡಿಗೆ ನನ್ನ ಜೀವನ ನಾನು ಮಾಡ್ತೀನತ್ತೆ. ನಾನು ಹಂಗೆ ಗಟ್ಟಿ ನಿರ್ಧಾರ ತಗೊಂಡಿದ್ದೀನಿ. ಈಗ ಸ್ವಲ್ಪ ದಿನ ಸುಮ್ಮನೆ ಇದ್ರೆ ಆಯಿತು ಅಷ್ಟೇ ಅಂತ ನಾನು ಹಂಗೆ ಅಂದ್ಕೊಂಡಿದ್ದೀನತ್ತೆ. ಅವನು ಹಂಗೆ ಮತ್ತೆ ಒಂದಿಟ್ಟು ಅವನು ಅವ್ನು ಹೇಳ್ದಂಗೆ ಕೇಳಿದ್ರೆ ಚೆನ್ನಾಗಿರ್ತಾನೆ. ಅವ್ನಿಗೊಂದು ಈಟ್ ವಿರುದ್ಧ ಮಾತಾಡಿದ್ರೆ ಹಂಗೇನೆ ಅವನು ಒಂದಿಟ್ಟು ಒಂದಿಷ್ಟು ಅವರು ಅವರು ಅವ್ರ ಅಜ್ಜಿ ಇದ್ದಂಗೆ. ಆ ರಾಜಮ್ಮನ ನೋಡಿಲ್ಲ ನೀನು, ಹ್ಞೂ ಅವಳೆಂತಾಳು ಅಂತ. ಆಗ ಅವ್ರ ಅಜ್ಜಿ ಇದ್ದಂಗೆ ಒಂದಿಟ್ಟು, ಅವ್ರ ಅಜ್ಜಿನ ಚಿಕ್ಕಪ್ಪ ಇದ್ದಂಗೆ ಒಂದಿಟ್ಟು, ಏರ್ರ ಏರ್ರಿದ್ದಂಗೆ. ಹಾಂ ಸೆನಕ್ಕಿದ್ರೆ ಸೆನಕ್ಕಿರ್ತವೆ, ಹುಚ್ಚಿಡಿದ್ರೆ ಒಂಥರ ಹುಚ್ಚಿಡ್ದ ಮಾಡ್ದಂಗೆ ಆಡ್ತಾಳೆ ಹಂಗೆ. ಹ್ಞೂ ಸೆನಕ್ಕಿದ್ರೆ ಅವ್ರು ಹಂಗಿರಾರೆ ಅಲ್ಲ. ಅವನ ಜೊತೆ ಸುಮ್ಮನೆ ಚೆನ್ನಾಗಿ ಕಿತ್ಕೊಂಡು ಹೋಗು, ಅವನೇನಿ ಬೇಕಾರೆ ಅವನೊಂದಿಟ್ಟು ತಲೆ ನಿವ್ಕೊಂಡು ಹಂಗೆ ರೀ ಹಿಂಗೆ ರೀ ಅಂತೇಳಿ ತಲೆ ನಿವ್ಕೊಂಡು ಬೇಕಾದ್ರೆ ಚೆನ್ನಾಗಿರು, ಅವನೇ ಆಮೇಲೆ ಹೋಗ್ಬಾ ಅಂತೇಳಿ ಅವನೇ ಕಳಿಸ್ತಾನೆ. ಅವನಾಗಿ ಅವ್ನು ಕಳ್ಸಂಗೆ ಮಾಡ್ಬೇಕು ನೀನು, ಹಂಗಿರ್ಬೇಕು ಅಂತಾಗಿ. ಅದೇ ಮತ್ತೆ ನಮ್ಮಮ್ಮ ಹೇಳ್ದಂಗೆ ನೀನು ಹಂಗಿರ್ಬೇಕು ಸುಮ್ಮನೆ. ಅದೇ ರೀತಿ ಇದ್ದರೆ ಇಲ್ಲಿ ನೋಡು ಅವನೇ ಕಳಿಸ್ತಾನೆ. ಹ್ಞೂ ಅವನ್ನ ಬಿಟ್ಟರೆ ಕೆಟ್ಟು ನಿನ್ನಂತೂ ಬಿಟ್ಟಿರೋಕ್ಕಾಗಲ್ಲ ನನಗೆ, ನೀನಂದ್ರೆ ನನ್ನ ಜೀವ ಅಂತ ಒಂದಿಟ್ಟು ಐಲ್ ಹತ್ತಿಸ್ಬೇಕು. ಐಲ್ ಹತ್ತಿಸಿರೆ ಅವನು ಚೆನ್ನಾಗಿರ್ತಾನೆ ಗಗನ ನಿಂತಾಗೆ. ಹ್ಞೂ ನೀನು ಹಂಗೆ ಹಿಂಗೆ ನೀನು ಬಿಟ್ಟಿರೋಕ್ಕಾಗಲ್ಲಪ್ಪ, ಏನಂದ್ರೆ ನೀನಂದ್ರೆ ನನಗೆ ಭಾಳ ಇಷ್ಟ ಅಂತೇಳಿ ಅವನಾಗಿ ಅವ್ನು ಕಳ್ಸಂಗೆ ನೀನು ಇಕ್ಕೇಬೇಕು. ಹ್ಞೂ ನೀನು ಅವನ ಹಂಗೆ ಇದು ಮಾಡಿದರೆ ಆಗ ಹತ್ತೊಂದು ಬೀದಿ ಇತ್ತೊಂದು ಬೀದಿ ಆಗುತ್ತೆ ಅಷ್ಟೇ. ಹ್ಞೂ ಒಟ್ಟಿನಲ್ಲಿ ಅಂತಾಗೆ ನೀನು ನಯಸ ತಗೋಬೇಕು ಅವನ್ನ, ಏನೇ ಅಂದ್ರೂ. ಹ್ಞೂ ಹಂಗೆ ಹಿಂಗೆ ಅಂತಂದು ಈ ಎಡವಟ್ಟನ್ನ ಮಾತಾಡೋಕೆ ಹೋದರೆ ಅದು ರಾಂಗ್ ರೂಟ್ ಆಗ್ಬಿಡುತ್ತೆ. ಹ್ಞೂ ಒಂದಿಷ್ಟು ಹೆಂಗೆ ಅಂದರೆ ನೀನು ಬಿಟ್ಟರೆ ನಾನು ಇರಲ್ಲ ಅನ್ನೋ ಥರ ಇದು ಮಾಡಬೇಕು. ಅವನ್ನ ಚೆನ್ನಾಗಿ ನೋಡ್ಕೋಬೇಕು ನೀನು. ಅವಾಗ ಅವನಿಗೇನೆ ನಿನ್ನ ಮೇಲೆ ಆಸೆ ಇರುತ್ತಲ್ಲ, ಅವಾಗ ಅವನೇ ಕಳಿಸ್ತಾನೆ. ಹ್ಞೂ ಅವನಾಗಿ ಅವ್ನು ಕಳ್ಸಂಗೆ ಮಾಡಬೇಕು. ಸ್ವಲ್ಪ ದಿನ ಸುಮ್ಮನಿರಿ, ಯಾತನ ಹಬ್ಬದ ಅಡೆ ಅಂತಂದು ಬರುತ್ತಲ್ಲ, ಅವಾಗ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ. ಹಾಂ, ಏನು ಯೋಚನೆ ಮಾಡಬೇಡ. ನಾನು ಬಸಣ್ಣ ಫೋನ್ ಮಾಡಿ ಎಲ್ಲ ವಿಷಯ ಹೇಳೀನಿ. ಬಸಣ್ಣ, ನೀವು ಫೋನ್ ಮಾಡಬೇಡ್ರಿ ಒಂದು ಎರಡು ದಿನ, ಸುಮ್ಮನೆ ಇದ್ಬಿಡ್ರಿ ಅಂತೇಳಿ ನಾನು ಎಲ್ಲ ವಿಷಯನ ನಿಮ್ಮ ಅಪ್ಪ ಅಂತ ಎಲ್ಲ ಹೇಳಿದ್ದೀನಿ ಫೋನ್ ಮಾಡಿ. ಹ್ಞೂ, ಸರಿ ಆಯ್ತಮ್ಮ ಅಂತ ಹೇಳೈತಿ. ಅದಕ್ಕೇ ಅಳ್ಸನಕ್ಕ ಇದ್ದಾಳೆ, ಏನಿದಿಲ್ಲ, ನೀನೇನೇನು ಯೋಚನೆ ಮಾಡಬೇಡ ಅಂತೇಳಿ ಎಲ್ಲ ಹೇಳಿನಿ. ಅದನ್ನೇ ನಿಮ್ಮ ಅಪ್ಪಯ್ಯ ತಮ್ಮ ಹೇಳಿದ್ಲಂತೆ, ಋತು ಅಳ್ತಾ ಕುಕ್ಕೊಂಡಿದ್ದಂತೆ ನೋಡು, ಅದೇ ಓತು ನಮ್ಮ ಅಮ್ಮಣಿ ಅಂತ ಅಳ್ತಾ ಕುಕ್ಕೊಂಡಿದ್ದಂತೆ ನಿಮ್ಮ ಅಪ್ಪಯ್ಯ. ಅದಕ್ಕೆ ಅವಳ ಅಂಥದ್ದೇನಾಗಿಲ್ಲ ಬಸಣ್ಣ ಸುಮ್ಮನಿರು ಅಂತ ಹೇಳಂತೆ ಋತಮ್ಮ. ಅದಕ್ಕೆ ನಾನು ಫೋನ್ ಮಾಡಿದೆ ತಿರ್ಗಾ. ಫೋನ್ ಮಾಡಿ ಅವಾಗ ಮಾತಾಡ್ತಿದ್ರು. ಹ್ಞೂ ಮಾತಾಡಿ ಚೆನ್ನಾಗೆಲ್ಲನ ಹೇಳ್ತಿದ್ರಪ್ಪ, ಎಲ್ಲ ಚೆನ್ನಾಗಿ ಇರ್ತಾಳೆ ಸುಮ್ಕಿರು ಅಂತೇಳಿ ಋತಮ್ಮ ಹೇಳ್ತಿದ್ಲು. ತಿರ್ಗಿ ಫೋನ್ ಮಾಡಿ ಫೋನ್ ಮಾಡಿದೆ ನಾನೇನೆ. ಫೋನ್ ಮಾಡಿ ಸುಮ್ಮನಿರು ಬ ಋತಮ್ಮ ಮಗಳಾಗಿದ್ಲೇನ ನೋಡು ಅತ್ತೆ ಅಳ್ತಾ ಕುಕ್ಕಣೈತಿ ಬಸಣ್ಣ ಮಾಮ ಅಂತಂದ್ಲು. ಎಣ ಯಾಕೆ ಅಳ್ತೀಯಳ, ಅಂಥದ್ದೇನಾಗಿಲ್ಲ, ಘನವಾಗ ಇದ್ದಾಳೆ ಇವಾಗ, ಅವಳೇನಿಲ್ಲಿ ಬಂದಾಗಿಂದ ಮರ್ತ್ಕೊಂಡು ಅಂತ ಹೇಳಿ ಎಲ್ಲನ ಹೇಳ್ತಿದ್ಲು. ಮತ್ತು ನಮ್ಮ ಅಪ್ಪ ಒಂದು ಸ್ವಲ್ಪ ಚಿಂತೆ. ನಾನು ಅದೇ ಧೈರ್ಯ ತಗೊಬಿಟ್ಟಿದ್ದೀನಿ ಸಂಗೀತ ಅತ್ತೆ ಇವಾಗ. ನೋಡು, ನಾನು ಯಾತು ಯೋಚನೆ ಮಾಡಬಾರ್ದು, ಆಯಪ್ಪನ ಚೆನ್ನಾಗಿ ನೋಡ್ಕೋಬೇಕು, ಅದೇ ಇರೋದು. ಹ್ಞೂ ಚೆನ್ನಾಗಿ ನೋಡ್ಕೊಬಿಟ್ರೆ ಆಮೇಲೆ ನಾನು ಹೇಳ್ದಂಗೆ ಕೇಳ್ತಾರೆ. ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾನು ಅದೇ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಸ್ವಲ್ಪ ಇಲ್ಲಿ ಹತ್ತಿಸ್ಬೇಕು, ಹ್ಞೂ ಸ್ವಲ್ಪ ಉಬ್ಬಿಸ್ಬೇಕು. ಹ್ಞೂ ನೀನೇ ಗ್ರೇಟು, ನೀನೇ ಇದು ಅಂತ ಅಂಥವ್ರು ಒಬ್ಬೊಬ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಈಗ ನಾವು ಸುಮ್ಮನೆ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋದರೆ ಸುಮ್ಮನೆ ಬೆಲೆ ಇಲ್ದಂಗೆ ಮಾಡೋ ಬೆಲೆ ಇಲ್ದಂಗೆ ಆಗುತ್ತೆ. ಅದಕ್ಕೇ ಇವ್ರನ್ನೇ ಇದು ಮಾಡ್ಕೊಂಡಿದ್ರೆ ಸಾಕು. ಸರಿ ಆಯ್ತಪ್ಪ, ಏನು ಹೇಳಿದ್ರು ನಾನು ಸರಿ ಆಯಿತು ಆಯಿತು ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ಸಹ ಫೋನೆಲ್ಲ ಇಸ್ಕೊಂಡು ಎಲ್ಲ ನಂಬರೆಲ್ಲ ಡಿಲೀಟ್ ಮಾಡಿ, ನಮ್ಮ ಗುಂಡೊಂದು, ನಮ್ಮ ಅಪ್ಪಯಿಂದು, ಅದೃಷ್ಟಂದು ಎಲ್ಲಾರ್ದು ನಂಬರ್ ಡಿಲೀಟ್ ಮಾಡಿ, ಸಂಜೊಂದಾಗಲಿ ಜಾನಕಿದಾಗಲಿ ಯಾರ್ದು ಇಕ್ಕೆಂಬ ಕೊಡ್ದು ಹಾಂ ನೀನು ಅಂತ ಹೇಳಿ ಏನೆಲ್ಲ ಡಿಲೀಟ್ ಮಾಡಿ ಎಲ್ಲ ಡಿಲೀಟ್ ಮಾಡಿಬಿಟ್ರು. ಸರಿ ಆಯಿತು, ಯಾರು ನಾನು ಫೋನ್ ಇಕ್ಕೆಮಲ್ಲ ಅಂತ ಹೇಳ್ದೆ. ನಿನಗಿನ್ನ ನನಗೇನು ಫೋನ್ ಏನು ದೊಡ್ಡದಲ್ಲಪ್ಪ, ನಾನು ಫೋನ್ ಇಕ್ಕೆಮಲ್ಲ ಅಂದಿಲ್ಲ. ಇಕ್ಕೆ ಫೋನ್ ಇಕ್ಕೆಬೇಕು, ನಾನು ನಿನಗೆ ಫೋನ್ ಮಾಡ್ತಿರ್ತೀನಿ ಅಂತ. ಅವ್ನು ಏನು ತಿಂಡಿ ಕೇಳ್ತಾನೆ ಅದನ್ನು ಮಾಡಿಕ್ಕು, ಅವ್ನು ಏನು ಸಾರು ಕೇಳ್ತಾನೆ ಅದನ್ನು ಮಾಡು. ಅವ್ನು ನೋಡಿ ನೀನು ಚೆನ್ನಾಗಿ ನೋಡ್ಕೊಂತಾನೆ, ಏನು ಬೇಕಾದ್ರೂ ತತ್ತಾನೆ, ಏನು ಬೇಕಾದ್ರೂ ಮಾಡ್ತಾನೆ. ಅವ್ನು ಹೇಳ್ದಂಗೆ ಕೇಳಬೇಕು ಒಟ್ಟಿನಲ್ಲಿ. ಹಾಂ ಅಷ್ಟೇ. ಅವ್ನು ಏನು ತಿಂಡಿ ಕೇಳ್ತಾನೆ ಅದು ಮಾಡಿಕೊಂಡು ಅವನಿಗೆ ಇಷ್ಟವಾದ್ದೆಲ್ಲನ ಈಗ ಅವನು ಹೋಗೋ ತಕನ ಫೋನ್ ಮಾಡ್ತಿರು, ಎಲ್ಲಿದ್ಯಪ್ಪ, ಏನು ಮಾಡ್ತಿದ್ಯಪ್ಪ, ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಊಟ ಮಾಡಿದ, ಹೊಟ್ಟೆ ತುಂಬ ಉಣ್ರಿ, ಹ್ಞೂ ನೀವು ಚೆನ್ನಾಗಿರ್ರಿ, ಮೊಸರು ತುಂಬ ಮೊಸರು ಉಣ್ರಿ ಹಾಂ ಅಂತೇಳಿ ಟೈಮಿಗೆ ಸರಿ ಊಟ ಮಾಡ್ಬೇಕಣ್ರಿ ನೀವು ಅಂತೇಳಿ ಸ್ವಲ್ಪ ಹಿಂಗೆ ಸಮಾಧಾನ ಮಾಡ್ಕೊಂಡು ನಾವು ಅವರಂತೆ ಹೋಗ್ಬೇಕು. ಹ್ಞೂ ಕೆಲಸದಿಂದ ಬಂದಾಗ ಒಂದು ಐದು ನಿಮಿಷ ಕೈ ಕಾಲು ಮಖ ತೊಳ್ಕೊಂಡ್ಮೇಲೆ ಕಾಫಿ ಮಾಡಿಕೊಡು, ಯಾತನ ಸ್ನ್ಯಾಕ್ಸ್ ಕೊಡು ತಿಂಬಕ್ಕೆ.
ಒಂದು ಸ್ವಲ್ಪ ಹೊತ್ತು ಅವನ ಜೊತೆ ಕುಕ್ಕೊಂಡು ಮಾತಾಡು. ಅವ್ನ ಕೆಲಸದಿಂದ ಬಂದಿದ್ದ ತಕ್ಷಣ ಸ್ವಲ್ಪ ಹೊತ್ತು ಅವನ ಜೊತೆಗೆ ಕುಕ್ಕೊಂಡು ಮಾತಾಡು, ಹಿಂಗೆ ಹೇಳ್ತಾ ಇರು. ಆವಾಗ ಅವ್ನಿಗೆ ಊಟ ಒಂದಿಟ್ಟು ಮನಸ್ಸಿಗೆ ಸಮಾಧಾನ ಆಗುತ್ತೆ. ಆಗ ಹಂಗೆ ಮಾಡಿ ಒಂದೊಂದಿಟ್ಟು ತಲೆ ನಿವ್ಕೊಂಡಿದ್ರೆ ಮಾತ್ರ ಇವಾಗಿನ ಕಾಲ. ಆಗ ಹಂಗೆ ಇಟ್ಕೊಂಡು ಹೋಗು. ಅದೇ ಅಂತ ಇವತ್ತು ನಾನು ಅದೇ ತಿಂಡಿ ಮಾಡಿರೋದು. ಆ ಅಪ್ಪಗೆ ಏನು ಇಷ್ಟ ಆಗುತ್ತೋ ಚಿತ್ರಾನ್ನ ಮಾಡಿ ಪಕೋಡ ಮಾಡು ಅಂತಂದ್ರೆ ಹಂಗೆ ಮಾಡಿ ಇಕ್ಕಿದ್ದೀನಿ. ಏನು ಮಾಡೋಣ್ರಿ ಅಂತೇಳಿ ಬೆಳಗ್ಗೆ ಎದ್ದಿದ ತಕ್ಷಣ ಕೇಳಿ, ನೀವು ಹೇಳಿದ ಅದೇ ತಿಂಡಿ ಮಾಡ್ತೀನಿ ಅಂತೇಳಿ ಕೇಳಿ ಅದನ್ನೇ ಎಲ್ಲ ಮಾಡಿಕ್ಕಿದ್ದೀನಿ ಬೆಳಗ್ಗೆಯಿಂದನ. ಈಗ ನನಗೆ ಇಂಥ ಸಾಂಬಾರು ಮಾಡು ಅಂದರು, ಅಂಥದ್ದೇ ಸಾಂಬಾರು ಮಾಡಿದ್ದೀನಿ. ಇವಾಗ ನಾನು ಯಾತನು ಟೆನ್ಷನ್ ತಮ್ಮನಾಗ ಆರಾಮಾಗಿದ್ದೀನಿ. ಅಪ್ಪ ಏನಪ್ಪ ಮಾಡಿದ್ರೆ ಹಂಗೆ ಹೇಳು, ನಾನು ಧೈರ್ಯ ತಗೊಂಡು ನಾನು ಚೆನ್ನಾಗಿದ್ದೀನಿ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಏನು ಬಿಡು, ನಾನು ಯಾವತ್ತಿದ್ರು ಇಲ್ಲೇ ಇರಬೇಕು. ಅದಕ್ಕೆ ನೀ ಏನು ಯಾವಾಗ ಒಂದಿನ ಹೋಗಿ ಬರ್ತೀವಿ ತವ್ರ ಮನೆಗೆ, ಏನೋ ಹೋಗ್ತೀವಿ, ಹೋಗೋದಂತಲ್ಲ. ತವ್ರ ಮನೆ ಯಾವತ್ತ ಒಂದು ದಿವಸ ಎರಡು ತಿಂಗ್ಳಿಗೆ ಒಂದು ಸತಿ ಹೋಗಿ ಬಂದ್ರೂ ತವ್ರ ಮನೆ ಎಂಬುದು ಇರ್ಬೇಕು ಹೆಣ್ಮಕ್ಳಿಗೆ. ಏನು ಮಾಡೋಕ್ಕಾಗುತ್ತೆ, ಹೋಗಿ ಬಂದ್ವಿ ಅಂತ ಅನ್ಕೋಬೇಕು. ಬರೀ ಮನಸ್ನಾಗ ಅಂದ್ಕೊಂಡ್ರೆ ಸಾಕು ಅಂತ ನಾನು ಸುಮ್ಮನಾಗಿದ್ದೀನಿ ಸ್ವಲ್ಪ ದಿನ ಅಂತ. ನಾನು ಅವನಿಗೆ ನೋಡಿಲಿ ದಿನ ಬಟ್ಟೆ ತೆಗ್ದಾಕು, ಸ್ನಾನ ಮಾಡ್ಕೋಬೇಕಾದ್ರೆ ಐರನ್ ಮಾಡಿಕೊಡು, ಅವನಿಗೆ ದಿನ ಐರನ್ ಮಾಡ್ದೆ ಬಟ್ಟೆ ಆಗಬೇಕು, ಹಾಗೆಲ್ಲ ಮಾಡ್ಕೊಂಡು ಚೆನ್ನಾಗಿರೋ ಚೆನ್ನಾಗಿ ನೋಡ್ಕೊಂತೀನಿ. ಏನು ಬೇಕು ಏನು ಕೇಳು ತಂದು ಹಾಕ್ತಾನೆ. ಹ್ಞೂ ಹಂಗೆ ಒಂದಿಟ್ಟು ತಿಕ್ಲಿಟ್ಟು ತಿಕ್ಲಿ ಬಿಟ್ಟಂಗೆ ಅವನಿಗೆ. ಹ್ಞೂ ಕಾಣಮ್ಮ, ನಿನ್ನ ಮಗ ಹಂಗೆ ಕಣ್ ಸಂಗೀತಮ್ಮ, ನಿಟ್ಟು ತಿಕ್ಲಿ ಹಿಡ್ದು ತಿಕ್ಲಿ ಬಿಟ್ಟಂಗೆ ಅವನಿಗೆ ಹೆಂಗಿರ್ತ ಹೆಂಗಿರ್ಬೇಕಂದ್ರೆ ಹಂಗಿರ್ಬೇಕು ಅಯ್ಯಪ್ಪ. ನಮ್ಮ ಬೋಲ್ ಕಂಡೀಷನ್ ಕಾಣಮ್ಮ ತಾಯಿ, ನಿನ್ನ ಮಗೊಂದು ಬೋಲ್ ಕಂಡೀಷನ್. ಲಕ್ಷ್ಮಂಟಿ ಹೆಂಗೆ ಅಂತಂದರೆ ಚೆನ್ನಾಗಿದ್ರೆ ಚೆನ್ನಾಗಿರ್ತಾನೆ, ಇಲ್ಲ ಅಂದರೆ ಒಂಥರ ಹಂಗೆ ಅಯ್ಯೋ ಹೇಳೋಕ್ಕಾಗಲ್ಲ, ಒಂಥರ ಹುಚ್ಚಿಡ್ದು ಹುಚ್ಬಿಟ್ಟಂಗೆ. ಹ್ಞೂ ಹುಚ್ಚಿಡ್ದ್ಬಿಟ್ರೆ ಏನಿಲ್ಲ, ಹಂಗೆ ಹಿಂಗೆ ಆಡಲ್ಲ ಅವನು. ಅಂಥವ್ರು ಒಬ್ಬೊಬ್ರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಈಗ ಅವನ ಈಗ ಎಲ್ಲದ್ರಾಗೂ ಸರಿ, ಅವನು ಯಾವುದ್ರಾಗೂ ಇದು ಮಾಡೋಕ್ಕಲ್ಲ, ಅವನು ಚೆನ್ನಾಗಿರ್ಬೇಕು ಅಂತಾನೆ, ಸ್ಟ್ಯಾಂಡರ್ಡಾಗಿ ಚೆನ್ನಾಗಿರಬೇಕು ನಾನು ಅಂತೇಳಿ ಬ ಹಂಗೆ ಇಷ್ಟಪಡ್ತಾನೆ ಅವನು. ಒಟ್ಟಿನಲ್ಲಿ ಏನಾನ ಆಗಲಿ ಹೇಳು, ಚೆನ್ನಾಗಿ ಒಳ್ಳೇದು ತಂದು ಹಾಕ್ತಾನೆ. ಯಾವ ಹಣ್ಣು ಹಂಪ್ಲಿಂದ ತಿಂತೀನಿ ಅಂದ್ರೆ ಅಂಥದ್ದೇ ತಗೊಂಬಂದು ಕೊಡ್ತಾನೆ. ಬಟ್ಟೆ ಆಗಲಿ ಬೇಕಾದ್ರೆ ಇವಳು ಕೇಳಿದ್ದೇ ಕೊಡಿಸ್ತಾನೆ. ಬಟ್ಟೆ ಆಗಲಿ ಏನೇ ಕೇಳಿದ್ರು ಪಾಪ ಕೊಡಿಸ್ತಾನೆ. ಆದರೆ ಅವ್ನು ಹೇಳ್ದಂಗೆ ಕೇಳಬೇಕು ಅಷ್ಟೇ. ಅವ್ನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಯಾವುದಿರಲ್ಲ, ಯಾವ ಜಗಳನೂ ಇರಲ್ಲ, ಎಂಥದ್ದಿರಲ್ಲ. ಈಗ ಹೆಂಗಿದ್ರು ಡೈಲಿ ತಿಂಡಿ ಮಾಡ್ಬೇಕು, ಅವ್ನು ಕೇಳಿದ್ದೇ ಮಾಡಿದ್ರೆ ಆಯ್ತು ಅಷ್ಟೇನೆ. ಅದು ಎಲ್ಲದಕ್ಕೂ ಹಾಕೋದು ಅದೇನೆ, ಎಲ್ಲ ಮಾಡೋದು ಅದೇನೆ. ಅವ್ನು ಏನು ಕೇಳ್ತಾನೋ ಅದನ್ನು ಮಾಡಿಕ್ಕಿದ್ರೆ ಆಯಿತು. ಇನ್ನು ಬಾಕ್ಸಿಗೆ ಹಾಕ್ಕೊಡೋದು, ಹ್ಞೂ ಒಂದಿಟ್ಟು ಅದು ಇದು ಹೇಳೋದು, ಹೊಟ್ಟೆ ತುಂಬ ಊಟ ಮಾಡಿರಿ ಎಲ್ಲ ಇಕ್ಕಿದ್ದೀನಿ ಅಂತ ಹೇಳ್ಬೇಕಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಹಾಂ ಅಂತಾರನ್ನ ನಾವಾಗಿ ನಾವು ಒಂದಿಟ್ಟು ದಾರಿ ತಂದ್ಕೋಬೇಕಿಲ್ಲ ಅಂದರೆ ಆಗಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಅವರೆಲ್ಲ ಸರಿ ಹೋಗ್ತಾರೆ ಅಲ್ಲೇನ ಯಾಕ ಲಸ್ಮಕ್ಕೆ? ಅಲ್ಲ, ನಾವು ಸುಮ್ಮನೆ ಅವ್ರಂತ ಆಡಿದರೆ ಆಗಲ್ಲ. ನಮ್ಮ ಪ್ರೇಮ ಹಂಗೆ ಕಣಮ್ಮ, ನಮ್ಮ ಶೌರ್ಯನ ಮಾತು ಮೀರಲ್ಲ. ಅವನು ಏನು ಹೇಳ್ತಾನ ಅದೇನೆ, ಅವಳು ಹಂಗೇನೆ. ಅವನು ಅವನು ಎಲ್ಗಾನ ಹೋಗೋಣ ಅಂದ್ರೆ ಹೋಗೋಣ ಅಷ್ಟೇ, ಬೇಡವಾ ಬೇಡ ಸುಮ್ಮನೆ ಬಿಡ್ತಾಳೆ. ನಮ್ಮ ಪ್ರೇಮ ಚೆನ್ನಾಗಿ ಗೊತ್ತೈತಿ, ಭಾಳ ಚೆನ್ನಾಗಿ ಅರಿವೈತೆ ನಮ್ಮ ಪ್ರೇಮಗೆ. ಯಪ್ಪ ಎಷ್ಟು ಇದು ಮಾಡ್ತಾಳೆ ಗೊತ್ತಿ, ಎಲ್ಲ ಚೆನ್ನಾಗಿ ಭಾಳ ಅರಿವೈತೆ ಅವಳಿಗೆ. ಹ್ಞೂ ಮತ್ತೆ ಆಗ ಹಂಗಿದ್ರೆ ಮಾತ್ರ, ಇಲ್ಲಾಂದರೆ ಆಗಲ್ಲ. ನನ್ನ ಮಗನಿಗೆ ಒಂದಿಟ್ಟು ಹುಚ್ಚಿಡ್ದು ಹುಚ್ಚಿಬಿಟ್ಟಂಗೆ, ಒಂಥರ ತಿಕ್ಲಿಡ್ದು ತಿಕ್ಲು ಬಿಟ್ಟಂಗೆ ಅಂತಾರಲ್ಲ ಹಂಗೆ. ಚೆನ್ನಾಗಿದ್ರೆ ಚೆನ್ನಾಗಿರ್ತಾನೆ. ಹ್ಞೂ ಒಟ್ಟಿನಲ್ಲಿ ಅವ್ನು ಹೇಳ್ದಂಗೆ ಸ್ವಲ್ಪ ಕೇಳಿದ್ರೆ ಆಮೇಲೆ ಚೆನ್ನಾಗೇ ಇರ್ತಾನೆ. ಆಮೇಲೆ ನಾವು ಅವನ್ನ ನಮ್ಮ ದಾರಿಗೆ ತಂದ್ಕೊಂಡು ಇವಾಗ ಅವನ್ನ ನಮ್ಮ ದಾರಿಗೆ ತಂದ್ಕೊಂಬಕ್ಕಾಗಲ್ಲ. ಅವನ ದಾರಿಗೆ ಇವಾಗ ನಾವು ಹೋಗಿ ಆಮೇಲೆ ನಮ್ಮ ದಾರಿಗೆ ಅವನ್ನ ಎಳ್ಕೋಬೇಕು. ಹಂಗಾದ್ರೇ ಇದು ಸರಿ ಹೋಗೋದು. ಯಾಕಂದರೆ ಒಬ್ಬೊಬ್ರು ಅಂತಾರೆ ಇರ್ತಾರೆ, ಇವಾಗ ಏನು ಮಾಡೋಕ್ಕಾಗಲ್ಲ. ನಾವು ಒಬ್ಬನೇ ಮಗ ಅಂತ ಸ್ವಲ್ಪ ಪ್ರೀತಿ ಕೊಟ್ಟು ಬೆಳೆಸಿರೋದಕ್ಕೆ ಈ ರೀತಿ ಆಗೈತೆ. ಇವಾಗ ನಾವು ಹಂಗೇನೆ, ನಾವು ಅವ್ನಿಗೆ ಹಿಂಗೆ ಒಳ್ಳೆ ಮಾತನಾಗ ಹೇಳ್ತಾ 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 ಹಂಗಲ್ಲ ಕಣಪ್ಪ ಹಿಂಗೆ ಹಿಂಗೆ ಅಂತೇಳಿ ಒಳ್ಳೆ ಮಾತನಾಗ ನಾವು ದಾರಿಗೆ ತಗೊಂಡಿದ್ದೀವಿ ಅವನ್ನ. ಹ್ಞೂ ಈಗ ಒಬ್ಬನೇ ಮಗ ಹೊಡಿಯೋಕ್ಕಾಗ್ತಿರ್ಲಿಲ್ಲ, ಬಿಡೋಕ್ಕಾಗ್ತಿರ್ಲಿಲ್ಲ. ಈಗ ಸ್ವಲ್ಪ ಜಾಸ್ತಿ ಪ್ರೀತಿಯಾಗಿ ಈ ರೀತಿ ಆಗಿದೆ. ಏನಾಗಲ್ಲ, ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.